ನದಿಗೆ ತಾತ್ಕಾಲಿಕವಾಗಿ ಬ್ರಿಡ್ಜ್ಗಳನ್ನ ಹೇಗೆ ನಿರ್ಮಿಸಿದ್ದಾರೆ ನೋಡಿ. ನಾನು ಬೆಳಗ್ಗೆ ನಿಮಗೆ ತೋರ್ಸೋಕೆ ಪ್ರಯತ್ನ ಪಟ್ಟೆ, ಆದರೆ ಬೆಳಗ್ಗೆ ಸಂಪೂರ್ಣ ಮಂಜು ಮುಸುಕಿದ್ರಿಂದ ನಿಮಗೇನು ಕಾಣಿಸ್ತಾ ಇರಲಿಲ್ಲ. ಇಲ್ಲಿ ನೋಡಿ, ಈ ಥರ ಒಂದು ಯೂನಿಟ್ಗಳನ್ನು ತಂದು ಇಲ್ಲಿ ಫಿಕ್ಸ್ ಮಾಡಿದ್ದಾರೆ, ನದಿಗೆ ಇಟ್ಟಿದ್ದಾರೆ. ಇದ್ರ ಮೇಲ್ಗಡೆ ಸ್ಟೀಲ್ ಬ್ರಿಡ್ಜ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಆ ಕಡೆ ರೈಲ್ವೆ ಬ್ರಿಡ್ಜು, ಅದಕ್ಕೂ ಆ ಕಡೆ ಇನ್ನೊಂದು ರೈಲ್ವೆ ಬ್ರಿಡ್ಜು, ಅದ್ರ ಮೇಲ್ಗಡೆ ಹೈವೇ, ಅದ್ರ ನಂತರ ಕೆಳಗಡೆ ಎಲ್ಲ ಹೀಗೆ ಏನದು ಈ ಕುಂಭಮೇಳಕ್ಕೆ ಅಂತ ನಿರ್ಮಾಣ ಮಾಡಿರುವಂಥ ಬ್ರಿಡ್ಜ್ಗಳು, ಟೆಂಪ್ರರಿ ಬ್ರಿಡ್ಜ್ಗಳು. ಇಲ್ಲಿ ನೋಡಿ, ಎಲ್ಲ ಈ ಥರ ಬ್ರಿಡ್ಜ್ಗಳು ಇಲ್ಲಿಂದ ಇಲ್ಲಿವರೆಗೆ ಇದೆ. ಎಲ್ಲ ಬ್ರಿಡ್ಜ್ಗಳು ಒನ್ ವೇ. ಈ ಕಡೆ ಒಂದು ಹೋದರೆ ಆ ಕಡೆ ಬ್ರಿಡ್ಜಲ್ಲಿ ವಾಪಸ್ ಬರಬೇಕು. ಸೊ ಈ ಕಡೆ ಹೋದವ್ರು ಇದೇ ಬ್ರಿಡ್ಜಲ್ಲಿ ವಾಪಸ್ ಬರುವಂಗಿಲ್ಲ. ಇವಾಗ ನಡ್ಕೊಂಡು ಹೋಗೋಕ್ಕೂ ಬಿಡಲ್ಲ, ಟೂ ವೇ ಎಲ್ಲ ಒನ್ ವೇ ಮಾತ್ರ. ಇಲ್ಲಿ ನಾವು ಹೋಗೋದಕ್ಕೆ ಮಾತ್ರ ಅವಕಾಶ ಈ ಕಡೆ. ಈಗ ನಾವು ಅಲ್ಲಿ ಆ ಕಡೆ ಹೋಗಿ ಅಲ್ಲಿಂದ ಸಂಗಮಕ್ಕೆ ಹೋಗೋ ಪ್ಲ್ಯಾನಲ್ಲಿ ಇದ್ದೀವಿ. ಸೊ ಇದು ಇಲ್ಲಿನ ಒಂದು ಕುಂಭಮೇಳಕ್ಕೆ ಅಂತ ನಿರ್ಮಾಣ ಮಾಡಿರುವಂಥ ಒಂದು ಬ್ರಿಡ್ಜ್ಗಳು. ಮೊದಲೇ ಹೇಳಿದಂತೆ ಇಲ್ಲಿ ನದಿಗಳನ್ನು ಮುಚ್ಚಿ ಅದರ ಮೇಲೆ ರಸ್ತೆಗಳ ನಿರ್ಮಾಣ ಮಾಡಿದ್ದಾರೆ. ನಾವು ಅಲ್ಲೆಲ್ಲ ಏನು ತಿರುಗಾಡ್ಕೊಂಡ್ ಬಂದ್ವಿ ಅದೆಲ್ಲ ನದಿಗಳೇ ವಾಸ್ತವದಲ್ಲಿ. ಇದು ಕೇವಲ ಇವ್ರ ಪ್ರಕಾರ ಹೇಳೋ ಪ್ರಕಾರ ಆರು ತಿಂಗಳು ಆಗಿದೆ ಅಂತ ಹೇಳ್ತಾರೆ. ಆರರಿಂದ ಆರು ತಿಂಗಳಲ್ಲಿ ಹಗಲು ರಾತ್ರಿ ಸರಿ ಕೆಲಸ ನಡೆದಿದೆ ಅಂತ ಹೇಳ್ತಾರೆ. ಬಟ್ ನಿಜ, ಯಾಕಂದರೆ ನಾವು ಕಳೆದ ಮೇದಲ್ಲಿ ಬಂದಾಗ ಏನೂ ಆಗಿರಲಿಲ್ಲ. ಬಟ್ ಆರು ತಿಂಗಳಲ್ಲಿ ಈ ದೊಡ್ಡ ಈ ಒಂದು ಪ್ರಮಾಣದಲ್ಲಿ ಬ್ರಿಡ್ಜ್ಗಳ ನಿರ್ಮಾಣ, ರಸ್ತೆಗಳ ನಿರ್ಮಾಣ, ಅಖಾಡಗಳ ನಿರ್ಮಾಣ ಅಂದರೆ ಇದು ಒಂದು ರೀತಿ ಮಿರಾಕಲ್ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಕಷ್ಟ. ಯಾಕಂದರೆ ಇದು ಮೂರು ನಾಲ್ಕು ವರ್ಷದಲ್ಲಿ ಆಗುವಂಥ ಒಂದು ಕೆಲಸಗಳು ಕಂಪ್ಯಾರಿಟಿವ್ ನೋಡಿದಾಗ. ಅಷ್ಟೊಂದು ದೊಡ್ಡ ಕೆಲಸಗಳನ್ನು ಇಷ್ಟು ಬೇಗ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಆಶ್ಚರ್ಯ. ನಂಗೆ ತುಂಬ ಚೆನ್ನಾಗಿ ನೆನಪಿದೆ, ಆ ಬ್ರಿಡ್ಜ್ ಕೆಳಗಡೆ ಕಳೆದ ಸಾರಿ ಬಂದಾಗ ತುಂಬ ಸ್ಲಮ್ ಏರಿಯಾ ಥರ ಇತ್ತು. ಅಂದರೆ ಈಗ ಅಲ್ಲೆಲ್ಲ ಒಂಥರ ಈ ಜೋಪಡಿ ಪಟ್ಟಿ ಥರ ಅವರೆಲ್ಲ ವಾಸವಾಗಿದ್ದರು, ಎಮ್ಮೆಗಳೆಲ್ಲ ವಾಸವಾಗಿದ್ದು. ಈಗ ನೋಡಿದ್ರೆ ಅದು ಏನೂ ಕಾಣಿಸ್ತಾನೆ ಇಲ್ಲ, ಎಲ್ಲಿ ಅಂತ ಕಲ್ಪನೆಗೂ ಸಿಗ್ತಾ ಇಲ್ಲ, ಆ ಥರ ಒಂದು ಸ್ಥಳ. ಕಳೆದ ನಾಲ್ಕೈದು ಆರು ತಿಂಗಳಲ್ಲಿ ಇಷ್ಟು ಕೆಲಸ ಆಗಿದೆ ಅಂದರೆ ಇದು ನಂಬೋದಕ್ಕೆ ಅಸಾಧ್ಯ.